ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಇಡೀ ದೇಶದ ಚಿತ್ತ ಇವತ್ತು ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಫಲಿತಾಂಶದ ಮೇಲೆ ನೆಟ್ಟಿದೆ. ಇಡೀ ದೇಶದ ನಾಗರಿಕರು ಕಾದು ಕೂತಿರುವಂತ ಒಂದು ರಿಸಲ್ಟ್ ಇದು. ಯಾಕೆ ಅಂತ ಹೇಳಿದ್ರೆ, ಎಕ್ಸಿಟ್ ಪೋಲ್ಗಳ ಭವಿಷ್ಯವನ್ನ ನಾವು ಗಮನಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಹರಿಯಾಣದಲ್ಲಿ 10 ವರ್ಷಗಳಿಂದ ಸತತವಾಗಿ ಆಡಳಿತದಲ್ಲಿದ್ದಂತ ಬಿಜೆಪಿಯನ್ನ ಅಲ್ಲಿನ ಜನ ಕೈ ಬಿಡ್ತಾ ಇದ್ದಾರೆ, ಕೈ ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ 370 ರದ್ದು ನಂತರ ನಡೆದಿರುವಂತ ಮೊದಲ ಎಲೆಕ್ಷನ್ ಜಮ್ಮು ಮತ್ತು ಕಾಶ್ಮೀರಕ್ಕೆ, ಅಲ್ಲಿಯೂ ಕೂಡ ಈ ಬಾರಿ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗಲಿದೆ ಅಂತ ಈ ಒಂದು ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಅಂದ್ರೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಹರಿಯಾಣ ಜಮ್ಮು ಕಾಶ್ಮೀರ ಕುತೂಹಲಕ್ಕೆ ತೆರೆ ಬೀಳಲಿದೆ. ಕೆಲವೇ ಕ್ಷಣಗಳಲ್ಲಿ ಎರಡು ರಾಜ್ಯಗಳ ಫಲಿತಾಂಶ ಪ್ರಕಟ ಆಗುತ್ತೆ. ನಿಜವಾಗುತ್ತಾ ಹಾಗಾದ್ರೆ ಎಕ್ಸಿಟ್ ಪೋಲ್ಗಳ ಭವಿಷ್ಯ? ಚುನಾವಣೋತ್ತರ ಸಮೀಕ್ಷೆಗಳೇ ಸತ್ಯವಾಗುತ್ತಾ ಹಾಗಾದ್ರೆ? ಪ್ರತಿಷ್ಠಿತ ಕಣದಲ್ಲಿ ಗೆದ್ದು ಬೀಗುತ್ತಾ ಕಾಂಗ್ರೆಸ್ ಪಡೆ, ಮಕ್ಕಡೆ ಮಲಗುತ್ತಾ ಮೋದಿ ನೇತೃತ್ವದ ಕಮಲ ಪಡೆ? ಹಾಗಾದ್ರೆ ಕಾಂಗ್ರೆಸ್ಗೆ ಗೆಲುವು ಅಂತ ಹಲವು ಸರ್ವೆಗಳು ಹೇಳ್ತಾ ಇದ್ದಾವೆ. ಹರಿಯಾಣದಲ್ಲಿ ಕಾಂಗ್ರೆಸ್ ಸ್ಪಷ್ಟ ಬಹುಮತದ ಭವಿಷ್ಯವನ್ನ ನುಡಿದಿದ್ದಾವೆ. ಕಣಿವೆ ರಾಜ್ಯದಲ್ಲಿ ಅತಂತ್ರ ವಿಧಾನಸಭೆ ನಿರ್ಮಾಣವಾಗುತ್ತಾ ಹಾಗಾದ್ರೆ ಎಕ್ಸಿಟ್ ಪೋಲ್ಗಳು ಭವಿಷ್ಯ ಏನಾಗುತ್ತೆ? ನಿಜಕ್ಕೂ ಕೂಡ ಸಿಕ್ಕಾಪಟ್ಟೆ ಕುತೂಹಲ ಕೆರಳಿಸಿರುವಂತ ಒಂದು ಚುನಾವಣೆ ಇದು ಮತ್ತು ಫಲಿತಾಂಶ. ಯಾಕೆ ಅಂತ ಹೇಳಿದ್ರೆ ಈ ಬಾರಿ ಮೊದಲಿನಂತಿಲ್ಲ ಪರಿಸ್ಥಿತಿ. ಇವತ್ತಿನ ರಿಸಲ್ಟ್ ಮೇಲೆ ಎಲ್ಲರ ಕಣ್ಣಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮೋದಿ ವರ್ಸಸ್ ರಾಹುಲ್ ಗಾಂಧಿ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಮೊದಲಿಗೆ ನಾವು ಹರಿಯಾಣ ರಿಸಲ್ಟ್ ಕಡೆ ಗಮನ ಹರಿಸೋದಾದ್ರೆ ಎಕ್ಸಿಟ್ ಪೋಲ್ಗಳು ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾವೆ, ಹರಿಯಾಣದಲ್ಲಿ ಬಿಜೆಪಿ ಹೇಳ ಹೆಸರಿಲ್ಲದಂತೆ ಹೋಗಿಬಿಡುತ್ತೆ ಅಂತ ಹೇಳಿ. ಟೋಟಲ್ 90 ಕ್ಷೇತ್ರಗಳಿದಾವೆ, ಅದರಲ್ಲಿ 46 ಮ್ಯಾಜಿಕ್ ನಂಬರ್. 46ಕ್ಕಿಂತ ಹೆಚ್ಚು ಕ್ಷೇತ್ರಗಳನ್ನ ಕಾಂಗ್ರೆಸ್ ಈ ಬಾರಿ ಹರಿಯಾಣದಲ್ಲಿ ಗೆಲ್ಲುತ್ತೆ ಅಂತ ಹೇಳಿ ಎಕ್ಸಿಟ್ ಪೋಲ್ಗಳು, ಬಹುತೇಕ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ದಾವೆ. ಬಹುತೇಕ ಸರ್ವೆಗಳು ಇಲ್ಲಿ ಅಭಿಪ್ರಾಯವನ್ನ ಪಟ್ಟಿದ್ದಾವೆ. ಅಂದ್ರೆ ಸತತವಾಗಿ ಎರಡು ಬಾರಿ ಆಡಳಿತದಲ್ಲಿದ್ದಂಥ ಬಿಜೆಪಿಗೆ ಇದು ಮರ್ಮಾಘಾತ.
ಅಂದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಇದು ಆಡಳಿತ ವಿರೋಧಿ ಅಲೆ ಅಂತ ಹೇಳಿ. ಆಡಳಿತ ವಿರೋಧಿ ಅಲೆ ಸಿಕ್ಕಾಪಟ್ಟೆ ಇದೆ ಬಿಜೆಪಿಗೆ ಹರಿಯಾಣದಲ್ಲಿ. ಹಾಗಾಗಿನೇ ಅಲ್ಲಿನ ಮತದಾರ ಪ್ರಭುಗಳು ಈ ಬಾರಿ ಕಾಂಗ್ರೆಸ್ನತ್ತ ವಾಲಿದ್ದಾರೆ ಅಂತ ಹೇಳಿ ಹಲವು ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಇನ್ನು ಜಮ್ಮು ಕಾಶ್ಮೀರದ ವಿಚಾರಕ್ಕೆ ಬಂದ್ರೆ ಜಮ್ಮುವಿನಲ್ಲಿ ಬಿಜೆಪಿ ಪ್ರಬಲ ಅಂತ ಅಂದ್ರೆ ಕಾಶ್ಮೀರದಲ್ಲಿ ಕಾಂಗ್ರೆಸ್ ಪ್ರಬಲವಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಹಲವು ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. 370 ವಿಧಿ ರದ್ದಾದ ನಂತರ ನಡೀತಾ ಇರುವಂತ ಮೊದಲ ಎಲೆಕ್ಷನ್ ಇದು, ನಡೆದಿರುವಂತ ಮೊದಲ ಎಲೆಕ್ಷನ್, ಬರ್ತಾ ಇರುವಂತ ಫಲಿತಾಂಶ. ಹಾಗಾಗಿನೇ ಕುತೂಹಲದ ಕಣ್ಣಿನಿಂದ ಇಡೀ ದೇಶದ ಜನ ಕಾಯ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಈ ಒಂದು ರಿಸಲ್ಟ್ ಅನ್ನ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಿಸಲ್ಟ್ ನಿಮ್ಮ ಮುಂದೆ ಬರುತ್ತೆ. ಈ ಎರಡು ರಾಜ್ಯಗಳ ರಿಸಲ್ಟ್ ನಿಮ್ಮ ಕಣ್ಣ ಮುಂದೆ ಇರುತ್ತೆ. ಹಾಗಾದ್ರೆ ಮೋದಿ ಅವರ ಕಮಲ ಪಡೆ ಮಕಾಡೆ ಮಲಗುತ್ತಾ? ಈ ಒಂದು ಎಕ್ಸಿಟ್ ಪೋಲ್ನ ಭವಿಷ್ಯ ನಿಜವಾಗುತ್ತಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಸಹಜವಾಗಿದ್ದೇ ಇದೆ. ಹಾಗಾದ್ರೆ ಇದಕ್ಕಿಂತ ಮೊದಲು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಸಲಿ ರಿಸಲ್ಟ್ ನಿಮ್ಮ ಕಣ್ಣ ಮುಂದೆ ಬರುತ್ತೆ. ಅದಕ್ಕಿಂತ ಮೊದಲು ಇನ್ನೊಂದ್ಸಾರಿ ಎಕ್ಸಿಟ್ ಪೋಲ್ಗಳು ಏನೆಲ್ಲ ಭವಿಷ್ಯವನ್ನ ನುಡಿದಿದ್ದಾವೆ ಅನ್ನೋದನ್ನ ಒಂದೊಂದಾಗಿ ಗಮನಿಸ್ತಾ ಹೋಗ್ಬಿಡೋಣ. ಹಾಗಾದ್ರೆ ಮೊದಲಿಗೆ ಸಿ ವೋಟರ್ ಮತ್ತು ಇಂಡಿಯಾ ಟುಡೇ ಸಮೀಕ್ಷೆ ಏನ್ ಹೇಳುತ್ತೆ, ಏನ್ ಹೇಳ್ತಾ ಇದೆ, ಅದರಲ್ಲೂ ಜಮ್ಮು ಮತ್ತು ಕಾಶ್ಮೀರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಮ್ಮು ಕಾಶ್ಮೀರದಲ್ಲಿ ಏನಾಗುತ್ತೆ, ಸಿ ವೋಟರ್ ಮತ್ತು ಇಲ್ಲಿ ಗಮನಿಸ್ತಾ ಇದ್ದೀವಿ ಇಂಡಿಯಾ ಟುಡೇ ಏನ್ ಹೇಳುತ್ತೆ ಅಂತ, ಏನ್ ಹೇಳ್ತಾ ಇದೆ ಅಂತ ಹೇಳಿ. ಕಾಂಗ್ರೆಸ್ ಪ್ಲಸ್ NC, Congress ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷಗಳು 40ರಿಂದ 48 ಕ್ಷೇತ್ರಗಳಲ್ಲಿ ಗೆದ್ದು ಬೀಗ್ತಾವೆ ಅಂತ ಹೇಳ್ತಾ ಇದೆ. ಬಿಜೆಪಿ 27ರಿಂದ 32 ಸೀಟುಗಳನ್ನ ಗೆಲ್ಲುತ್ತೆ. PDP 6ರಿಂದ 12 ಕ್ಷೇತ್ರಗಳಲ್ಲಿ ಜಯಬೇರಿಯನ್ನ ಬಾರಿಸುತ್ತೆ. ಏನು ಅದರ್ಸ್ 6ರಿಂದ 11 ಕ್ಷೇತ್ರಗಳನ್ನ ತಮ್ಮ ತೆಕ್ಕೆಗೆ ಹಾಕಿಕೊಳ್ಳಲು ಯಶಸ್ವಿ ಆಗ್ತೆ ಅಂತ ಹೇಳಿ ಸಿ ವೋಟರ್ ಮತ್ತು ಇಂಡಿಯಾ ಟುಡೇ ಸಮೀಕ್ಷೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಂದ್ರೆ 40ರಿಂದ 48 ಕ್ಷೇತ್ರಗಳನ್ನ ಕಾಂಗ್ರೆಸ್ ಪ್ಲಸ್ NC, ಅಂದ್ರೆ ಇಲ್ಲಿ ನನ್ನ ಪ್ರಕಾರ ಅತಂತ್ರ ಪರಿಸ್ಥಿತಿ ಬಂದರೂ ಬರಬಹುದು, ಅಷ್ಟು ಈಸಿ ಅಲ್ಲ. 46 ಮ್ಯಾಜಿಕ್ ನಂಬರ್ ಇದೆ. ಆದರೆ ಇಲ್ಲಿ Congress plus NC National Conference ಎರಡೂ ಸೇರಿ 48, 46ರಿಂದ 40ರಿಂದ 48 ಅಂತ ಹೇಳ್ತಾ ಇದೆ ಈ ಸಮೀಕ್ಷೆ. ಹಾಗಾಗಿ ಅತಂತ್ರ ಪರಿಸ್ಥಿತಿ ಬಂದರೂ ಬರಬಹುದು ಈ ಒಂದು ಸಮೀಕ್ಷೆ ಪ್ರಕಾರ. ಇನ್ನು ಮ್ಯಾಟ್ರೀಸ್ ರಿಪಬ್ಲಿಕ್ ಹೇಳೋ ಪ್ರಕಾರ ಕಾಂಗ್ರೆಸ್ ಪ್ಲಸ್ NC 31ರಿಂದ 36, Jammu ಕಾಶ್ಮೀರದಲ್ಲಿ 31ರಿಂದ 36 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಕಾಂಗ್ರೆಸ್ ಪ್ಲಸ್ NC. ಇನ್ನು ಬಿಜೆಪಿ 28ರಿಂದ 30 ಕ್ಷೇತ್ರಗಳನ್ನ ಗೆಲ್ಲುತ್ತೆ. PDP 5ರಿಂದ 7 ಕ್ಷೇತ್ರಗಳನ್ನ ಗೆಲ್ಲುತ್ತೆ. ಅದರ್ಸ್ 10ರಿಂದ 17. ಅಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಹೆಚ್ಚಿನ ಓಟ್ಗಳು ಈ ಸಾರಿ ಕನ್ವರ್ಟ್ ಆಗ್ತಾ ಇದಾವೆ, ಬರ್ತಾ ಇದಾವೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ನೆಲೆ ಕಂಡುಕೊಂಡಿದ್ದೇ ದೊಡ್ಡ ಆಶ್ಚರ್ಯ ಮತ್ತು ದೊಡ್ಡ ಸಾಧನೆ. ಅಂಥದ್ರಲ್ಲಿ ಈ ಬಾರಿ ವೋಟಿಂಗ್ ಶೇರ್ನಲ್ಲಿ ಬಹುತೇಕ ಹೆಚ್ಚು ಮಾಡಿಕೊಂಡಿರುವುದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಈ ಸಮೀಕ್ಷೆ ಪ್ರಕಾರವೂ ಕೂಡ ಈ ಬಾರಿ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ದೈನಿಕ್ ಭಾಸ್ಕರ್ ಸಮೀಕ್ಷೆ ಏನ್ ಹೇಳ್ತಾ ಇದೆ ಹಾಗಾದ್ರೆ, ಕಾಂಗ್ರೆಸ್ ಪ್ಲಸ್ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ 35ರಿಂದ 40 ಸೀಟುಗಳನ್ನ ಗೆಲ್ಲುತ್ತೆ. 35ರಿಂದ 40 ಅಂದ್ರೆ ಅತಂತ್ರ, ಮತ್ತೆ ಅಗೇನ್ ಅತಂತ್ರ ಪರಿಸ್ಥಿತಿ. ಬಿಜೆಪಿ 25ರಿಂದ 25 ಗೆಲ್ಲುತ್ತೆ. ಇನ್ನು PDP 4ರಿಂದ 7, ಅದರ್ಸ್ 12ರಿಂದ 18 ಕ್ಷೇತ್ರಗಳನ್ನ ಗೆಲ್ಲಬಹುದು ಅಂತ ಹೇಳಿ. ಅಗೇನ್ 35ರಿಂದ 40 ಕಾಂಗ್ರೆಸ್ ಪ್ಲಸ್ ಏನು NC, ಹಾಗಾಗಿ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ದೈನಿಕ್ ಭಾಸ್ಕರ್ ಸಮೀಕ್ಷೆಯ ಪ್ರಕಾರ. ಇನ್ನು ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಏನ್ ಹೇಳುತ್ತೆ ಹಾಗಾದ್ರೆ, ಕಾಂಗ್ರೆಸ್ ಪ್ಲಸ್ NC 35ರಿಂದ 45 ಅಂತ ಹೇಳ್ತಾ ಇದೆ. I think ಇದೆ ಹೈಯೆಸ್ಟ್ ಕೊಟ್ಟಿರೋದಿಲ್ಲಿ 35ರಿಂದ 45, ಇಲ್ಲ 48 ಅಂತ ಬೇರೆ ಒಂದು ಸಮೀಕ್ಷೆ ಹೇಳಿದೆ. ಆದ್ರೂ ಕೂಡ ಅತಂತ್ರ ಪರಿಸ್ಥಿತಿ ಇದೆ. ಕಾಂಗ್ರೆಸ್ ಪ್ಲಸ್ NC 35ರಿಂದ 45 ಅಂದ್ರೆ ಮ್ಯಾಜಿಕ್ ನಂಬರ್ ತಲುಪುವಲ್ಲಿ ವಿಫಲ ಆಗಿದೆ. 46 ಮ್ಯಾಜಿಕ್ ನಂಬರ್, ಇಲ್ಲಿ ಒಂದು ಕ್ಷೇತ್ರ ಸಿಕ್ಕಿಲ್ಲ. ಇನ್ನು ಬಿಜೆಪಿ 24ರಿಂದ 34 ಕ್ಷೇತ್ರಗಳನ್ನ ಗೆಲ್ಲುತ್ತೆ. PDP 4ರಿಂದ 6, others 8ರಿಂದ 23 ಕ್ಷೇತ್ರಗಳನ್ನ ಗೆಲ್ತಾರೆ ಅಂತ ಹೇಳಿ ಆಕ್ಸಿಸ್ ಮೈ ಇಂಡಿಯಾ ಸಂಸ್ಥೆ ಸರ್ವೆ ಹೇಳ್ತಾ ಇದೆ. ಇದು ಜಮ್ಮು ಮತ್ತು ಕಾಶ್ಮೀರದ ಸಮೀಕ್ಷೆ ಪ್ರಕಾರ ಅತಂತ್ರ ಪರಿಸ್ಥಿತಿ ಬರುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಕ್ಸಿಟ್ ಪೋಲ್ಸ್ ನ ಭವಿಷ್ಯ ಇದು, ಅತಂತ್ರ ಪರಿಸ್ಥಿತಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ, ಫಲಿತಾಂಶ ಅತಂತ್ರ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಹರಿಯಾಣ ಕಡೆಗೆ ಹೋಗೋಣ. ಹರಿಯಾಣ 10 ವರ್ಷದಿಂದ ಬಿಜೆಪಿ ಕಾಂಗ್ರೆಸ್ ಬರದೇ ಇರೋ ತರ ನೋಡ್ಕೊಂಡಿದೆ. ಬಿಜೆಪಿ 10 ವರ್ಷದಿಂದಲೂ ಕೂಡ ಸತತವಾಗಿ ಆಡಳಿತವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ ಬಿಜೆಪಿ ಅವರು. ಆದ್ರೆ ಈ ಬಾರಿ ಅಲ್ಲಿ ಆಡಳಿತ ವಿರೋಧಿ ಅಲೆ ಹೆಚ್ಚಾಗಿ ಕಾಣಿಸಿಕೊಂಡಿದೆ. ಹಾಗಾಗಿ ಎಕ್ಸಿಟ್ ಪೋಲ್ಗಳು ಏನ್ ಹೇಳಿದಾವೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಹರಿಯಾಣದ್ದು ಸಿ ವೋಟರ್ ಇಂಡಿಯಾ ಟುಡೇ ಸಮೀಕ್ಷೆ ಏನ್ ಹೇಳುತ್ತೆ? ಕಾಂಗ್ರೆಸ್ 50ರಿಂದ 58 ಕ್ಷೇತ್ರಗಳಲ್ಲಿ ಜಯಬೇರಿಯನ್ನ ಬಾರಿಸುತ್ತೆ.
90 ಟಾರ್ಗೆಟ್ ಆದ್ರೆ, ಅಂದ್ರೆ ಟೋಟಲ್ ಸೀಟ್ ಆದ್ರೆ 90, 46 ಟಾರ್ಗೆಟ್ ಆಗಿತ್ತು. ಅಂದ್ರೆ ಮ್ಯಾಜಿಕ್ ನಂಬರ್ ದಾಟಿ ಹೋಗಿದೆ ಇಲ್ಲಿ ಕಾಂಗ್ರೆಸ್ ಪ್ಲಸ್ NC. ಎಷ್ಟು? 50ರಿಂದ 58 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪ್ಲಸ್ NC ಗೆಲ್ತವೆ. ಇನ್ನು ಬಿಜೆಪಿ 22ರಿಂದ 28, ಅನ್ಬಿಲೀವೇಬಲ್. ಆಡಳಿತ ಪಕ್ಷ ಇಷ್ಟರ ಮಟ್ಟಿಗೆ ಕುಗ್ಗು ಹೋಗಿದೆ, 20ರಿಂದ 28ಕ್ಕೆ ಬಂದಿದೆ. ಇನ್ನು ಜೆಜೆಪಿ ಶೂನ್ಯ, ಬಿಜೆಪಿಯ ಮೈತ್ರಿ ಪಕ್ಷ ಜೆಜೆಪಿ ಶೂನ್ಯ ಈ ಸರಿ. ಯಾರ ಪ್ರಕಾರ? ಸಿ ವೋಟರ್ ಮತ್ತು ಇಂಡಿಯಾ ಟುಡೇ ಪ್ರಕಾರ. ಇನ್ನು INLD ಕೂಡ ಶೂನ್ಯವನ್ನ ಸುತ್ತಿದೆ. ಇನ್ನು ಧ್ರುವ ರಿಸರ್ಚ್ ಸರ್ವೆ ಪ್ರಕಾರ ಕಾಂಗ್ರೆಸ್ 50ರಿಂದ 64 ಸೀಟುಗಳನ್ನ ಗೆಲ್ಲುತ್ತೆ, ಬಿಜೆಪಿ 22ರಿಂದ 32, ಜೆಜೆಪಿ ಶೂನ್ಯ, INLD ಶೂನ್ಯ. ಅಂದ್ರೆ ಬಹಳ ಸ್ಪಷ್ಟವಾದಂತಹ ಬಹುಮತ ಈ ಬಾರಿ ಹರಿಯಾಣದಲ್ಲಿ ಕಾಂಗ್ರೆಸ್ಗೆ ಸಿಗ್ತಾ ಇದೆ. ಕಾಂಗ್ರೆಸ್ ಈ ಬಾರಿ ಅಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೆ, ಅಧಿಕಾರದಿಂದ ದೂರ ಉಳಿಯುತ್ತೆ ಬಿಜೆಪಿ. ಜೊತೆಗೆ ಹರಿಯಾಣದಲ್ಲಿ ಆಕ್ಸಿಸ್ ಮೈ ಇಂಡಿಯಾ ಸರ್ವೆ ಪ್ರಕಾರ ಕಾಂಗ್ರೆಸ್ 53ರಿಂದ 65 ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಬಿಜೆಪಿ 18ರಿಂದ 28 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ, ಜೆಜೆಪಿ ಶೂನ್ಯ, ಇನ್ನು INLD 1ರಿಂದ 5 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅಂತ ಹೇಳಿ ಆಕ್ಸಿಸ್ ಮೈ ಇಂಡಿಯಾ ಸರ್ವೆ ಪ್ರಕಾರ ಗೊತ್ತಾಗ್ತಾ ಇರೋದು. ಅಂದ್ರೆ ಆಕ್ಸಿಸ್ ಮೈ ಇಂಡಿಯಾ ಸರ್ವೆ ಕೂಡ ಹೇಳ್ತಾ ಇದೆ ಇಲ್ಲಿ ಕಾಂಗ್ರೆಸ್ ಸ್ಪಷ್ಟವಾದಂತಹ ಬಹುಮತ ಪಡೆದುಕೊಳ್ಳುತ್ತೆ ಅಂತ ಹೇಳಿ. ಇನ್ನು ದೈನಿಕ್ ಭಾಸ್ಕರ್ ಸರ್ವೆ ಏನ್ ಹೇಳುತ್ತೆ? ಕಾಂಗ್ರೆಸ್ 44ರಿಂದ 54, ಬಿಜೆಪಿ 19ರಿಂದ 29, ಜೆಜೆಪಿ ಒಂದು ಕಡೆ ಖಾತೆ ತೆರೆಯುವಂತ ಸಾಧ್ಯತೆ ಇದೆ, INLD ಒಂದು ಕಡೆ ಖಾತೆಯನ್ನ ತೆರಿಬಹುದು. ಅಂದ್ರೆ ಭಾಸ್ಕರ್ ಸಮೀಕ್ಷೆಯ ಪ್ರಕಾರ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲಿ ಕಾಂಗ್ರೆಸ್ ಸ್ಪಷ್ಟ ಬಹುಮತವನ್ನ ಪಡೆದುಕೊಳ್ಳುತ್ತೆ ಅಂತ ಹೇಳಿ ದೈನಿಕ್ ಭಾಸ್ಕರ್ ಸರ್ವೆ ಪ್ರಕಾರ. ಅನ್ಬಿಲಿವೇಬಲ್. ಬಿಜೆಪಿ ಹರಿಯಾಣದಲ್ಲಿ 10 ವರ್ಷಗಳಿಂದ ನಿರಂತರವಾಗಿ ಆಡಳಿತವನ್ನ ನಡೆಸ್ಕೊಂಡು ಬಂದಿದೆ, ಅಧಿಕಾರವನ್ನ ಅನುಭವಿಸಿದೆ. ಆದರೆ ಅವರ ಕಾರ್ಯವೈಖರಿ ಆ ರಾಜ್ಯದ ಜನತೆಗೆ ಇಷ್ಟವಾಗಿಲ್ಲ, ಆಡಳಿತ ವಿರೋಧಿ ಅಲೆ ಸೃಷ್ಟಿಯಾಗಿದೆ. ಈ ನಿಟ್ಟಿನಲ್ಲಿ ಬಿಜೆಪಿಗೆ ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ಸಿ ವೋಟರ್ ಅಂದ್ರೆ ಈ ಒಂದು ಎಕ್ಸಿಟ್ ಪೋಲ್ ಹೇಳ್ತಾ ಇರೋದು. ಹರಿಯಾಣ ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಈ ಬಾರಿ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೆ, ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿ ಈ ಒಂದು ಸಮೀಕ್ಷೆ ಹೇಳ್ತಾ ಇರೋದು. ಸಹಜವಾಗಿ ನಾವು ಗಮನಿಸ್ತಾ ಇದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಎಲೆಕ್ಷನ್ ನಡೆದಿದೆಯೋ ಅಲ್ಲಿ ಕಮಲ ಪಡೆಗೆ ಹಿನ್ನಡೆಯಾಗಿದೆ. ಆದರೆ ಜಮ್ಮುವಿನಲ್ಲಿ ಸ್ವಲ್ಪ ಪ್ರಭಾವವನ್ನು ಬೆಳೆಸಿದ್ದಾರೆ ಅಥವಾ ಪಾರುಪತ್ಯವನ್ನ ಸಾಧಿಸೋದಕ್ಕೆ ಮುಂದಾಗಿದ್ದಾರೆ, ಹಿಡಿತವನ್ನ ಸಾಧಿಸಿದ್ದಾರೆ ಬಿಜೆಪಿಯವರು ಅಂತ ಸ್ವಲ್ಪ ಮಟ್ಟಿಗೆ ಹೇಳಬಹುದು. ಆದರೆ ಅಲ್ಲಿ ಬಹುಮತ ಇಲ್ಲ, ಸ್ಪಷ್ಟವಾದಂಥ ಬಹುಮತ ಯಾರಿಗೂ ಸಿಗಲ್ಲ ಅನ್ನೋದು ಕೂಡ ಓಟ ಅಂದ್ರೆ ಈ ಒಂದು ಸಮೀಕ್ಷೆ ಹೇಳ್ತಾ ಇರೋದು.
ಮತ್ತೊಂದು ಕಡೆ ಹರಿಯಾಣ ನೋಡಿ ಹೆಂಗಾಗ್ಬಿಡ್ತು ಅಂತ ಅಂದ್ರೆ, ಆಡಳಿತವನ್ನ ಸರಿಯಾಗಿ ನಡೆಸಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿನ ಜನ ಬಿಜೆಪಿಯನ್ನ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ. ಇದು ಈ ಒಂದು ಎಕ್ಸಿಟ್ ಪೋಲ್ನ ಒಂದು ಭವಿಷ್ಯ. ಈ ಭವಿಷ್ಯ ನಿಜ ಆಗುತ್ತೆ ಅಂತಾನೂ ಹೇಳಕ್ಕಾಗಲ್ಲ, ಸುಳ್ಳಾಗುತ್ತೆ ಅಂತಾನೂ ಕೂಡ ಹೇಳಕ್ಕಾಗಲ್ಲ. ಹಾಗಾಗಿನೇ ಎಕ್ಸಿಟ್ ಪೋಲ್ ನಿಜವಾಗುತ್ತಾ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇದ್ದೇ ಇದೆ, ಸುಳ್ಳಾಗುತ್ತಾ ಅನ್ನೋದು ಕೂಡ ಇದೆ. ಹಾಗಾಗಿನೇ ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಅಸಲೇ ಫಲಿತಾಂಶ ಬರುತ್ತೆ. ಆದರೆ ಎಕ್ಸಿಟ್ ಪೋಲ್ ಎಲ್ಲ ಸಂಸ್ಥೆಗಳು ಹೇಳಿರೋದು ಒಂದೇ, ಹರಿಯಾಣದಲ್ಲಿ ಸ್ಪಷ್ಟ ಬಹುಮತದಿಂದ ಗೆಲ್ಲುತ್ತೆ ಕಾಂಗ್ರೆಸ್ ಅಂತ ಹೇಳಿ. ಹಾಗಾಗಿನೇ ಈ ಬಾರಿ ಕಾಂಗ್ರೆಸ್ನ ಅಲೆ ಇಡೀ ದೇಶದಾದ್ಯಂತ ಹಬ್ಬಿದೆ, ಓಡಾಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ ಹೇಳ ಹೆಸರಿಲ್ಲದಂತೆ ಹೋಗಿಬಿಟ್ಟಿತ್ತು 10 ವರ್ಷಗಳ ಕಾಲ ಹರಿಯಾಣದಲ್ಲಿ. ಆದರೆ ಈ ಬಾರಿ ಕಾಂಗ್ರೆಸ್ ಅಲ್ಲಿ ಬಿಗಿ ಹಿಡಿತವನ್ನ ಸಾಧಿಸಿದೆ. ಅಟ್ಯಾಕಿಂಗ್ ಮೋಡ್ನಲ್ಲಿ ಪ್ರಚಾರವನ್ನ ಮಾಡಿದ್ರು ಖರ್ಗೆ ಸಾಹೇಬ್ರು, ರಾಹುಲ್ ಗಾಂಧಿ ಅವರು. ಅದರ ಫಲಿತಾಂಶವನ್ನ ಇವತ್ತು ಅವರು ನೋಡ್ತಾ ಇದ್ದಾರೆ. ಬಿಜೆಪಿ ಮತ್ತು ಮೋದಿ ಅವರ ವಿರುದ್ಧವಾಗಿ ಎಷ್ಟರ ಮಟ್ಟಿಗೆ ಪ್ರಚಾರವನ್ನ ಮಾಡಿದ್ರು ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಹರಿಯಾಣದಲ್ಲಿ ಹೊಸ ಮುಖಗಳನ್ನ ಪರಿಚಯ ಮಾಡಿದ್ರು, ವಿನೇಶ್ ಫೋಗಾಟ್ ಅವರೆಲ್ಲರೂ ಕೂಡ ಸ್ಪರ್ಧೆ ಮಾಡಿದ್ರು. ಖಂಡಿತವಾಗಿಯೂ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಸ್ಪಷ್ಟ ಬಹುಮತದಿಂದ ಕಾಂಗ್ರೆಸ್ ಆರಿಸಿ ಬರುತ್ತೆ, ಹರಿಯಾಣದಲ್ಲಿ ಸರ್ಕಾರ ರಚನೆ ಆಗುತ್ತೆ ಕಾಂಗ್ರೆಸ್ನದ್ದು ಅಂತ ಹೇಳಿ. ಇನ್ನು ಜಮ್ಮು ಕಾಶ್ಮೀರದ ಕತೆ ಅತಂತ್ರ ಪರಿಸ್ಥಿತಿ ಅಂತ ಕೂಡ ಹೇಳಲಾಗ್ತಾ ಇದೆ. ಅದು ಈ ಒಂದು ಸಮೀಕ್ಷೆ ಹೇಳ್ತಾ ಇರೋದು. ಹಾಗಾಗಿ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಫಲಿತಾಂಶ ನಿಮ್ಮ ಕಣ್ಣ ಮುಂದೆ ಬರುತ್ತೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಜೊತೆಗೆ ಎಕ್ಸಿಟ್ ಪೋಲ್ನ ಭವಿಷ್ಯ ನಿಜವಾಗುತ್ತಾ ಅಥವಾ ಸುಳ್ಳಾಗುತ್ತಾ ಅಂತ ಹೇಳಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.